ಟಿಕೆಟ್ ನಾವೆಲ್ಲರೂ ಈಶ್ವರಪ್ಪನವ್ರಿಗೆ ತಪ್ಪಿಸಿದ್ವಿ. ಅವರೇ ಹೇಳ್ಕೊಂಡಾಗೆ ಅವರು ಬಲಿದಾನವನ್ನು ಮಾಡಿದ್ದಾರೆ 40%. ಅವರಿಗೆ ಸ್ಥಾನ ತಪ್ಪಿಸಿದ್ ನಾವ್ಯಾರೂ ಅಲ್ಲ. 40% ಭ್ರಷ್ಟಾಚಾರ ಮಾಡಿ ಒಬ್ಬ ವ್ಯಕ್ತಿಯ ಸಾವಿಗೆ ಕಾರಣರಾಗಿದ್ದರು. ಆ ಆಪಾದನೆಯೊಳಗೆ ಅವರ ಪುತ್ರ ಕೂಡ ಇದ್ರು ಅನ್ನಂತ ಆಪಾದನೆ ಮೇಲೆ ಅವರಿಗೂ ಅವರ ಮಗನಿಗೂ ಟಿಕೆಟ್ ತಪ್ಪಿದೆ ಹೊರತು ನಾವ್ಯಾರೂ ತಪ್ಪಿಸಿಲ್ಲ. ಇವತ್ತೇನಾರ ತಪ್ಪಿದ್ರೆ ಅದೇ ಹಳೆ ಆಪಾದನೆ ಮೇಲೇನೆ ಅವರು ಎಕ್ಸ್ಪರ್ಟ್ಗಳು ಅಂತೇಳಿ. ಆ ರಾಷ್ಟ್ರಭಕ್ತರ ಪಡೆಯ ಬಗ್ಗೆ ಇವತ್ತು ಬೇಡ, ನಾಳೆ ಮಾತನಾಡ್ತೇನೆ. ಒಂದಂತೂ ಇಟ್ಕೊಳ್ಳಿ, ಅವ್ರ ಬಗ್ಗೆ ಬಹಳ ನಿರೀಕ್ಷೆ ಇಟ್ಕೊಬೇಡಿ. ಒಂದೇ ಒಂದು ವಾಕ್ಯ ಸಾಕು ಅವ್ರ ಬಗ್ಗೆ. ಆ ಮನುಷ್ಯ ಹೇಳ್ತಿರೋದು ಎಲ್ಲದು ಸುಳ್ಳು. ಆ ಮನುಷ್ಯನಿಗೆ ಆ ಧೈರ್ಯವೇ ಇಲ್ಲ. ನಮ್ಮ ಜಿಲ್ಲೆಯ ಅತ್ಯಂತ ಹೇಡಿ ರಾಜಕಾರಣಿಗಳಲ್ಲಿ ಮೊದಲನೇ ಪಟ್ಟಿಲಿರ್ತಕ್ಕಂಥವ್ರು ಬ್ಲಾಕ್ ಮೇಲ್ ರಾಜಕಾರಣಿಯವರು. ಅವರು ಸ್ಪರ್ಧೆ ಮಾಡೋದಾದ್ರೆ ನಾನೇ ಮೊದಲನೇ ಬಾರಿ ಹಾರ ಹಾಕ್ಬಿಡ್ತೀನಿ. ಅಂತೂ ಒಂದು ಗಂಡದೇನ ಪ್ರದರ್ಶನ ಮಾಡಿದ್ವಿ. ಇದು ಬ್ಲ್ಯಾಕ್ ಮೇಲ್. ಯಾವುದೋ ನಾನೇ ಸಿಲ್ಕ್ ಬೋರ್ಡ್ ಚೇರ್ಮನ್ ಗಿರಿನ ಅಥವಾ ಇನ್ನೆಂತೂ ಒಂದು ಕೊಟ್ರೆ ಆಯ್ತು, ಅದಕ್ಕೋಸ್ಕರ ಹೊಡೆದಾಟ, ಅದು ಬೇರೆ ಏನಲ್ಲ. ಎಲ್ಲದು ಕೇಳಾಗಿದೆ. ಮಗನಿಗೆ MLA ಕೇಳಾಯ್ತು, MP ಕೇಳಾಯ್ತು, MLC local body ಕೇಳಾಯ್ತು. ಇನ್ನು ಉಳಿದಿರೋದು ಎರಡಿದೆ, ಒಂದು ಪದವೀಧರ ಕ್ಷೇತ್ರ, ಒಂದು ಶಿಕ್ಷಕರ ಕ್ಷೇತ್ರ. ಅವೆರಡು ತಪ್ಪಿದ್ರಂತೂ ಕೊನೆ ಜಿಲ್ಲಾ ಪಂಚಾಯತ್ ಇದ್ದೇ ಇದೆಯಲ್ಲ. ಹಾಗಾಗಿ ಅವರ ಬಗ್ಗೆ ಆ ಥರದ ಎದೆಗಾರಿಕೆ ಇಲ್ಲದೆ ಇರತಕ್ಕಂಥ, ಸುಮ್ಮನೆ ಬೊಗಳೆ ಹೊಡಿತಕ್ಕಂಥ ಈಶ್ವರಪ್ಪನವ್ರ ಮಾತು ನೀವು ಯಾಕೆ ಗಂಭೀರ ತಗೊಂಡಿದ್ದೀರಿ? ಅವರು ಸ್ಪರ್ಧೆ ಮಾಡ್ತಾರ? ಚೇಚೆ, ಕನಸು ಮನಸ್ಸಲ್ಲಿ ಯೋಚನೆ ಮಾಡಬೇಡಿ. ಅಂತ ಧೈರ್ಯಸ್ಥ ರಾಜಕಾರಣಿ ಅಲ್ಲೇ ಇಲ್ಲ. ಆ ಎಂದೂ ಕೂಡ ಅವರ ಜೀವನದಲ್ಲಿ ಧೈರ್ಯದ ರಾಜಕಾರಣ ಮಾಡೇ ಗೊತ್ತಿಲ್ಲ. ಅಂತ ಗಂಡಸಲ್ಲ ಬಿಡಿ ನಮ್ಮ ಜಿಲ್ಲೆಯೊಳಗೆ, ಅಂತ ಗಂಡಸಲ್ಲ ಅವರು. ಏನೋ ಸಹಜವಾಗಿ ಕೇಳ್ತಾ ಇದ್ದಾರೆ. ಯಡಿಯೂರಪ್ಪನವರು ಅವ್ರ ಮಕ್ಕಳನ್ನ ಬೆಳೆಸ್ಬಿಟ್ರು, ಶಂಕರಮೂರ್ತಿ ಬಹಳ ಸಜ್ಜನರು ಅವ್ರ ಮಗನ ಬೆಳೆಸ್ಕೊಂಡ್ರು, ಮತ್ತೆ ಈಶ್ವರಪ್ಪ ಏನ್ ತಪ್ಪು ಮಾಡಿದ್ರೆ ಅದಕ್ಕೆ ಅವರು ಅವ್ರ ಮಗನ್ ಕೇಳ್ತಾ ಇದ್ದಾರೆ, ಭಾನುಪ್ರಕಾಶ್ ಅವ್ರ ಮಗನ್ ತಗೊಂಡ್ ಬಂದ್ರು. ಹೀಗೆ ಕುಟುಂಬದ್ದೇ ನಡೀತಾ ಇರ್ಬೇಕಾದ್ರೆ ಸುಮ್ಮನೆ ದೇಶ ಗೀಶ ರಾಷ್ಟ್ರಭಕ್ತಿ ಇವೆಲ್ಲ ಬೊಗಳೆ ಕಪಟ. ಈ ಕೈಯಲಾಗಿರ್ತಕ್ಕಂಥ ಈಶ್ವರಪ್ಪನವ್ರ ಬಗ್ಗೆ ನೀವು ಹೆಚ್ಚು ಪ್ರಶ್ನೆ ಕೇಳಬಾರ್ದು. ಈ ಪತ್ರಿಕಾಗೋಷ್ಠಿಯ ಇಂಪಾರ್ಟೆನ್ಸ್ ಹೋಗ್ಬಿಡುತ್ತೆ. ನಾನು ಲಕ್ಷಾಂತರ ನೌಕರರ ಬದುಕಿನ ಬಗ್ಗೆ ಮಾತಾಡ್ತಿದ್ದೀನಿ, ನೀವು ಯಾವುದೋ ಒಂದು ಕುಟುಂಬ ಅಪ್ಪ ಮಗನ ಬಗ್ಗೆ ಕೇಳ್ತಿದ್ದೀರಿ.
ಅದೇ ಪಕ್ಷ ಕಟ್ಟಿದ್ದಾರೆ.
ಶಿವಮೊಗ್ಗ ರಾಜ್ಯದ ನಾಯಕರು, ಶಿವಮೊಗ್ಗ ನಗರ ಮತ್ತು ಜಿಲ್ಲೆನೂ ಅಲ್ಲ, ಪಕ್ಕದ ಕ್ಷೇತ್ರ ಗ್ರಾಮಾಂತರದೊಳಗೆ ಶಿವಮೊಗ್ಗದ ಅಟ್ಯಾಚ್ಡ್ ಶಿವಮೊಗ್ಗ ತಾಲೂಕಿನ ಭಾಗದೊಳಗೇನೆ ಏನೇನು ಬೇರೆದಿರ್ತಕ್ಕಂಥವ್ರು ರಾಜ್ಯ ನಾಯಕರು.
ರಾಜ್ಯ ನಾಯಕರು ಇರಲಿ, ನೀವೆಲ್ಲರೂ ಕರೆಯೋದಾದ್ರೆ ನಾವು ಅವ್ರನ್ನ ಕರೀ. ಶಿವಮೊಗ್ಗ ನಗರದ ರಾಜ್ಯ ನಾಯಕರಾದಂಥ ಸನ್ಮಾನ್ಯ ಈಶ್ವರಪ್ಪನವ್ರ ಬಗ್ಗೆ, ಅವ್ರು ಸಚಿವರಾದಾಗಲೂ ಶಿವಮೊಗ್ಗ, ಇಷ್ಟು ವರ್ಷನೂ ಶಿವಮೊಗ್ಗ. ತಾವೇ ಹೇಳಿ ಪತ್ರಕರ್ತರು, ತಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾವ ತಾಲೂಕಲ್ಲಿ ಅವರ ಪ್ರಭಾವ ಇದೆ ಅಂತ ತಾವೇ ಹೇಳಿದರೆ ನನ್ನನ್ನು ನಾನು ಸರಿಪಡಿಸ್ಕೋತೀನಿ. ಹೆಸರಿಗೆ ರಾಜ್ಯ ನಾಯಕರು ಅಲ್ಲ ಅಂತ ನಾನೇ ಕೇಳಿ ಮಾಡಿದ್ದು ಮಾರಾಯ, ಇಷ್ಟು ವರ್ಷ ಬೇರೆಯವ್ರಿಗೆ ಏನು ಮಾಡಿದ್ರು ಇದು ಅವ್ರಿಗೆ ಆಗುತ್ತಾ ಇದೆ ಅಷ್ಟೇ. ಧನ್ಯವಾದ. ಅವ್ರ ಬಗ್ಗೆ ಬಿಟ್ಬಿಡಿ, ಅದ್ರ ಬಗ್ಗೆ ನಾಳೆ ಮಾತಾಡೋಣ. ಈಶ್ವರಪ್ಪ ಅಂದ್ರೆ ಒಂಥರ ವಿವಾದದ ಮಾತುಗಾರ, ನೀವು ಅದನ್ನೇ ಕ್ಯಾರಿ ಮಾಡ್ತಾರೆ. ಹಂಗಾಗಿ ಆ ಮನುಷ್ಯ ಅದನ್ನೇ ಪ್ರಚಾರ ಅಂತ ನಂಬ್ಕೊಂಡು ದಿನ ಬೆಳಗ್ಗೆ ಏನಾರ ಮಾತಾಡ್ತಾರೆ ಅವರು. ಇದು ಬೇಡ. ನಾನು ಒಂದು ಲಕ್ಷಾಂತರ ಜನರ ಬದುಕಿನ ಬಗ್ಗೆ ಮಾತಾಡಿದ್ದೀನಿ. ದಯವಿಟ್ಟು ಈ ಅಪ್ಪ ಮಗನ ಸೈಡಿಗೆ ಇಟ್ಟು ನಾಳೆ ಹೇಳಿದಂತೆ ಯಡಿಯೂರಪ್ಪ ಈಶ್ವರಪ್ಪ ಮೋಸ ಮಾಡಿದ್ದಾರೋ, ಈಶ್ವರಪ್ಪ ಯಡಿಯೂರಪ್ಪನಿಗೆ ಮೋಸ ಮಾಡಿದ್ದಾರೋ, ಅವರಿಬ್ಬರು ಸೇರಿ ನನಗೆ ಮೋಸ ಮಾಡಿದ್ದಾರೋ, ಅದೇನು ಮಾಡಿದ್ದಾರೆ ಅಂತ ನಾಳೆ ಮಾತಾಡೋಣ ಬಿಡಿ. ಇವತ್ತು ಬೇಡ, ಇವತ್ತು ಸರಿ ಇಲ್ಲ. ಇವತ್ತು ನೋಡಿ ಅದೆಲ್ಲ ಅದು 15ನೇ ತಾರೀಕು ಏನೇನು ಭೂಕಂಪ ಆಗಲ್ಲ. ಒಬ್ಬ ಕೆಳಗೆ ಬಿದ್ದು ಮನುಷ್ಯನ ಮೇಲೆ ಕಲ್ಲು ಹೊಡೆಯೋದು ಯಾವ ನ್ಯಾಯ ಹೇಳಿ?
ಅಲ್ಲ.
ಎದ್ದು ನಿಂತವರೆದುರಿಗೆ ಗುದ್ದಾಡುವುದು ಉಚಿತವೇ ಹೊರತು ಕೆಳಗೆ ಬಿದ್ದವರ ಮೇಲೆ ಬೀಳುವ ಹೇಡಿ ನಾನಲ್ಲ.
ಅಲ್ಲ, ಹಿಂದೆ ನೀವೇ
ಸಾಫ್ಟ್ ಏನಾಗಿದ್ದೀನಿ ಪಾಪ, ಈಗ ಮನುಷ್ಯ ದುರ್ಬಲ ಹೋಗಿದ್ದಾನೆ
ಸರ್, ಏನು ಹೇಳ್ತಾ ಇದ್ದೀರಾ?
ನೋಡ್ರಿ. ಅವರು ನಿಜಕ್ಕೂ ಧೈರ್ಯಶಾಲಿ ಆದರೆ, ನೀವು ಹೇಳಿದಂಥ ರಾಜಕಾರಣಿ ಆದರೆ, ಸಮೂಹದ ಜನಕ್ಕೆ ಬೇಕಾದಂಥವರಾದರೆ, ಅವರು ಆಡಿದ ಮಾತಿನ ಪ್ರಕಾರ ಧೈರ್ಯವಾಗಿದ್ದರೆ ರಾಜಕೀಯ ಗಂಡಸ್ತನವನ್ನು ಪ್ರದರ್ಶನ ಮಾಡಿ ಸ್ಪರ್ಧೆ ಮಾಡಲಿ. ಅವತ್ತಿನ ದಿವಸ ಮಾತಾಡ್ತೇನೆ. ಆ ಮನುಷ್ಯ ರಾಜಕೀಯ ಹೇಡಿ ಅಂತ ಸುಮ್ಮನೆ ಬ್ಲ್ಯಾಕ್ ಮೇಲರ್ ಯಾಕೆ ಅವ್ರ ಬಗ್ಗೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ?
ಅಲ್ಲ, ಈಗ ಕರೆಕ್ಟಾಗಿ.
ನಿಮಗೆ 100% ಬರ್ಕೊಡ್ತೀನಿ. ಯಾವುದೋ ಒಂದು ಬೋರ್ಡ್ ಚೇರ್ಮನ್ಗೆ ಹೊಡೆದಾಕ್ಬಿಡೋದು,
ಅಲ್ಲ.
ಮನುಷ್ಯ ಏನೇ ಮನುಷ್ಯ
ಯಾವುದೋ ಒಂದು ಬೋರ್ಡ್ ಚೇರ್. ನಾಳೆ ರೇಷ್ಮೆ ಬಂಡಿ ಕೊಟ್ಟು ಹಿಂದ್ಗಡೆ ಒಂದು ಮುಂದ್ಗಡೆ ಒಂದು ಕೊಯ್ಯ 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 ಪೊಲೀಸ್ ಕೊಟ್ಬಿಟ್ರೆ ಸಾಕು ಅವರಿಗೆ.
ಅಲ್ಲ, ನೀವು ಬಯಸ್ತೀರಾ ಈಶ್ವರಪ್ಪ ಬಂಡಾಯ ಸ್ಪರ್ಧೆ ಮಾಡಲಿ ಅಂತ?
ಚೇಚೆ, ಆ ಧೈರ್ಯ ಇಲ್ದಿದ್ರದ್ದು ನಾನೆಂತ ನಿರೀಕ್ಷೆ ಮಾಡಿ.
ಭೂಕಂಪ ಹೇಳ್ತಾ ಇದ್ರು.
ಭೂಕಂಪ ಅಲ್ಲ ರೀ, ನಮ್ಮೂರ್ ರಸ್ತೆಗೆ ಕೋರ್ಟ್ ರಸ್ತೆಗೆ ಒಂದು ಮರಗಳಿದಾವಲ್ಲ ಸಾಲ್ ಮರ, ಅಲ್ಲಿ ಏನೇನೂ ಅಲ್ಲಾಡೋದಿಲ್ಲ. ಮೊನ್ನೆ ಯಾರ್ಯಾರು ಪ್ರೆಸ್ ಮೀಟ್ನಾಗ ಇದ್ರಲ್ಲ, ಚನ್ನಬಸಪ್ಪ, ಮೇಘರಾಜ್, ಅವ್ಯಾವರ ಒಂದು ಮುಖ ನನಗೆ ನಾಳೆ ಕಂಡ್ರೆ ಹೇಳ್ರಿ ನೀವು. ಪೋಜುಂಕ ಪೋಸ್ ಅವ್ರ ಜೊತೆಗಿದ್ದ ಒಟ್ಟು ಓಡಾಗಿರ್ತಾರೆ ನೋಡ್ರಿ. ನಾಳೆ ಏಕಾಂಗಿ ಮನುಷ್ಯ ಯಾರಿದ್ದಾರೆ ಹಿಂದೆ? ನಾಳೆ ಸಭೆಗೆ ನೋಡಿ ನೋಡೋಣ. ನಾಳೆ ನೀವೇ ಹೋಗಿರ್ತಿರಲ್ಲನಪ್ಪ, ಅವ್ರು ಯಾರು ಇರ್ತಾರ ನೋಡೋಣ. ಇವ್ರು ಹೊರಗಡೆಯಿಂದ ಜನ ಬಾಡಿಗೆ ಕರೆಸ್ಕೋಬೇಕು ಹಾಲು ತುಂಬ್ಸಕ್ಕೆ, ರಾಜ್ಯದಿಂದ ಎಲ್ಲ ಬಂದಿದ್ದಾರೆ ಅಂತ ಹೇಳಿ ಎಲ್ಲೆಲ್ಲಿ ಕರ್ಕೊಂಬರ್ಬೋದು ಕರ್ಕೊಂಬಂದು ಹಾಲು ತುಂಬಿಸ್ಬೇಕು ಹೊರತು ಆ ಮನುಷ್ಯನ ಜೊತೆಗೆ ಯಾರೇ ಇದ್ದಾರೆ? ನಾನು ಏನಾದ್ರು ರೊಚ್ಚಿಗೇಳೋ ಸ್ವಭಾವನಾತ.
ಸುಮ್ಮನೆ ಕಾಂಪೌಂಡ್ ಗೇಟ್ನಾಗ ಕೂಗ್ತಾ ಇದ್ದಾರೆ ಅವ್ರು. ಗೇಟ್ ತೆಗೆದು ಹೊರಗೆ ಬಾ ಅಂದ್ರೆ ಕೇಳಿ ಅಡಿಗೆ ಮನೆಗೆ ಓಡೋಗ್ತಿದ್ದಾರೆ. ಅವ್ರು ಕಾಂಪೌಂಡ್ನಾಗ ಕೂಗ್ತಾ ಇದ್ದಾರೆ. ಏನ್ ಮಾಡಿದ ನಾವು ಹುಡುಗ ಸಾಧನೆ ಅಂತ ಭವಿಷ್ಯ ರೀ. ಜಿಲ್ಲಾ ಪಂಚಾಯತ್ ಗೆಲ್ಸ್ಕೊಟ್ಟು ನಾನಿದ್ದೀನಿ. ರಾತ್ರಿ ಕರೆದು ಮಾತನಾಡಿದಾಗ ಇಡೀ ಕ್ಷೇತ್ರದಲ್ಲಿ ಗೆಲ್ಸ್ಕೊಟ್ಟು ನಾನಿದ್ದೀನಿ. ಹೊಳಲೂರು ಬಂದು ಅವರ ಪರವಾಗಿ ಯಡಿಯೂರಪ್ಪ ಕ್ಯಾನ್ವಾಸ್ ಮಾಡಿ ಗೆಲ್ಸಿರೋದು. ಒಂದು ಜಿಲ್ಲಾ ಪಂಚಾಯತ್ ಮತ್ತೆ ವಾಪಸ್ ಗೆದ್ದು ಹೇಳಕ್ಕೆ ಹೇಳಿ ನೋಡೋಣ. ಅಲ್ಲಿ ಸುಮ್ಮನೆ ದುಡ್ಡಿದೆ 40% ಅಂತ ಎಷ್ಟು ಸುಮ್ಮನೆ ಬ್ಯಾಂಕ್ನಾಗ ಇಟ್ಟು ಬಡ್ಡಿ ತಗೊಂಡು ಬದುಕೋದು ಬೇಡ. ಉತ್ತರ ಕುಮಾರ ಅಂತ ಹಿಂದೊಬ್ರು ಇದ್ರು,
ನಿಮಗೂ ಮಾತಾಡಕ್ ಆಸೆ ಇದೆ ಅವ್ರ ಬಗ್ಗೆ.
ಉತ್ತರ ಕುಮಾರೇಶ್ವರರು. ಏನೇನು ಬದಲಾವಣೆ ಆಗಲ್ಲ. ಕೇಳ್ರಿ ಅವರಿಗೆ, ನಿಜಕ್ಕೂ ರಾಜಕಾರಣ ಮಾಡಿದ ಛಾತಿ ಇದ್ದರೆ, ಧೈರ್ಯ ಇದ್ದರೆ, ಶಿವಮೊಗ್ಗದೊಳಗೆ ಒಂದು ಆ ಥರ ರಾಜಕೀಯ ನಿರ್ಧಾರವನ್ನ ನಿಲ್ಲಿಸಿ ಹೋರಾಟ ಮಾಡೋ ಸ್ವಭಾವ ಇದ್ರೆ ಹೋರಾಟ ಮಾಡುವ ಗಂಡು ನಾನು ಅಂತ ಸಾಬೀತು ಮಾಡಕ್ಕೆ ಹೇಳಿ. ಸುಮ್ಮನೆ ಯಾಕೆ ಬೊಗಳೆ ಹೊಡಿತಾರೆ? ಅವ್ರ ಕೈಲಿ ಏನೇನೂ ಆಗಲ್ಲ. ಸುಮ್ಮನೆ ನೋಡೋಣ ಅಂತ ಹೆದರಿಸ್ಕೊಳಕ್ಕೆ ಹೋಗ್ತಾರೆ ಯಡಿಯೂರಪ್ಪನು ಅವ್ರ ಮಕ್ಕಳನ್ನು ಆಯ್ಕೆನೋ ಗೊತ್ತಾಯ್ತಲ್ಲ ಏನಾಗಿದೆ ಅಂತ. ಬೇಡ ಅಂದಿದ್ದಾರೆ. ಪಕ್ಷ ನಮ್ಮ ತಾಯಿ, ಯಡಿಯೂರಪ್ಪ ನಮ್ಮ ಅಣ್ಣ ಅಂಥೇಳಿ ವಾಪಸ್ ಬರದೇ ಇದ್ರೆ ಅಲ್ರಿ, ನಾನು ತಪ್ಪಾಯ್ತು ಈಶ್ವರಪ್ಪನವರೇ, ನೀವು ನಿಜವಾಗ್ಲೂ ಸಾಬೀತು ಮಾಡಿರಿ, ತಮ್ಮ ಪೌರುಷತ್ವವನ್ನ ಹೊರಗೆ ತಂದಿದ್ದೀರಿ ಅಂತ ನಾನೇ ನಿಮ್ಮ ಎದುರಿಗೆ ಕ್ಷಮೆ ಕೇಳ್ಬಿಡ್ತೀನಿ. ಅದೇ ಅಂತ ಪ್ರಸಂಗ ಬರಲ್ಲ ಬಿಡಿ, ಆ ಮನುಷ್ಯ ಧೈರ್ಯ ಮಾಡಲ್ಲ. Don't worry.
ಒಟ್ಟು ಸ್ಪರ್ಧೆ ಮಾಡಲ್ಲ ಸರ್ ಅವರು.
ನಮ್ಮ ಶಿವಮೊಗ್ಗ ಜಿಲ್ಲೆ ಹೋರಾಟಗಾರ ಜಿಲ್ಲೆ ರೀ. ಇದು ಹೋರಾಟಗಾರನ ಮುಖವಾಡ ಹಾಕೊಂಡಿರ್ತಕ್ಕಂಥ ವ್ಯಕ್ತಿಯ ಬಗ್ಗೆ ಯಾಕಪ್ಪ ನೀವು ಇಷ್ಟೆಲ್ಲ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ?
ನನಗೆ ಅರ್ಥನೇ ಆಗ್ತಿಲ್ಲ. ಅವ್ರು ರಾಷ್ಟ್ರಭಕ್ತರು ಅಂತಾರೆ, ಹೋರಾಟಗಾರರು ಅಂತಾರೆ, ಮತ್ತೇನಾಗಾರ ಅವರು?
ಹೋತದ ಮುಖವಾಡ ಮುಖವಾಡ ಕತ್ತಿ ಕೊಟ್ಬಿಡಿ ಕಡ್ದ್ಬಿಡ್ತೀವಿ ಅಂತಾರೆ. ಕತ್ತಿ ಅಲ್ಲ, ಬ್ಲೇಡ್ ಕೈ ಕೊಟ್ಟು ಒಳಗೊಡತಾರೆ. ಏ ಸುಮ್ಮನೆ ಇಷ್ಟು ವರ್ಷ ಆದ್ರೂ ಆ ಮನುಷ್ಯನ ಅರ್ಥ ಮಾಡ್ಕೊಂಡಿಲ್ಲ ಅನ್ನೋದೇ ನಿಮ್ಮ ಬಗ್ಗೆ ನನಗೆ ಬಹಳ
ಅಲ್ಲ, ಪಕ್ಷ ಸರ್, ಪಕ್ಷ ನನ್ನ ತಾಯಿ, ಪಕ್ಷ ನನ್ನ ರಕ್ತ, PSC
ನೋಡಿ. ಹೌದಲ್ಲ, ಮತ್ತೆ ನೆಕ್ಸ್ಟ್ ಪ್ರಶ್ನೆ ಕೇಳ್ಬಿಡ್ತೀನಿ. ನಾಳೆ ಕರೆದಿರೋ ಮೀಟಿಂಗಲ್ಲಿ ಮೋದಿ ಫೋಟೋ ಹಾಕೊಂಡಿದ್ರು, ಬೇರೆ ಯಾರ್ದು. ಮೋದಿ ಇವತ್ತು ಬೆಳಗ್ಗೆ ನಿನ್ನೆ ಟಿವಿಯಾಗ ನೋಡ್ತೀನಿ, ಮೇರಾ ಭಾರತ್ ಮೇರಾ ಪರಿವಾರ. ಅದಕ್ಕೂ ಈ ಪರಿವಾರಕ್ಕೂ ಏನ್ ಸಂಬಂಧ ಇದೆ? ಈ ತಾನು ತನ್ನ ಮಗನೇ ಈ ದೇಶ ಅನ್ಕೊಂಡಿರೋ ಮನುಷ್ಯ, ಅವ್ರು ನನ್ನ ಕುಟುಂಬನೇ ಈ ದೇಶ ಅಂತ ಹೇಳ್ತಾರೆ. ಇದು ನನ್ನ ಮನೆನೇ ನನ್ನ ದೇಶ ಅನ್ನೋ ಮನುಷ್ಯ. ಅವ್ರು ಅವ್ರ ತಾಯಿನೂ ಮನೆಗೆ ಸಾಕ್ಲಿಲ್ಲ, ಇವ್ರು ತಮ್ಮ ಕುಟುಂಬಕ್ಕೆಲ್ಲ ಆಸ್ತಿ ಮಾಡಿಕೊಟ್ಟಿದ್ದಂತ ಜಾಗ ಕೊಡ್ಸಕ್ ಹೋಗ್ತಾರೆ. ಆ ಮೋದಿ ಫೋಟೋ ಹಾಕೊಳ್ಳೋದಕ್ಕೇನು ಅರ್ಥ ಇದೆಯಾ? ಮಾನ ಮರ್ಯಾದೆ ಇದೆಯಾ? ಆ ಥರ ನಡ್ಕೊಂತಾರೆ ಇವರು. ಅವ್ರ ಹೆತ್ತ ತಾಯಿನೇ ಮನೆಯೊಳಗೆ ಸೇರಿಸ್ಲಿಲ್ಲ. ಇವ್ರೇನ್ ಮಾಡ್ತಾ ಇದ್ದಾರೆ ನಮ್ಮ ಬಿಜೆಪಿ ನಾಯಕರು ಶಿವಮೊಗ್ಗ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ? ಮೋದಿ ಫೋಟೋ ಹಾಕೊಳ್ಳೋ ಆ ಘೋಷಣೆಗೆ ಒಂದೇ ಒಂದು ಅರ್ಹತೆ ಇವ್ರು ಯಾರಿಗೂ ಇಲ್ಲ. ಎಲ್ಲ ಕುಟುಂಬ ಪ್ರೇಮಿಗಳು, ಅವ್ರ ದೇಶ ಪ್ರೇಮಿ ಇದಾರೋ ಎಲ್ಲ ಬೇರೆ. ಯಡಿಯೂರಪ್ಪನವರು ಕುಟುಂಬ ಪ್ರೇಮಿ, ಶಂಕರಮೂರ್ತಿ ಕುಟುಂಬ ಪ್ರೇಮಿ, ಈಶ್ವರಪ್ಪ ಕುಟುಂಬದ ಪ್ರೇಮಿ, ಅದಕ್ಕೋಸ್ಕರ ಗೊಳೋ ಅಂತ ಅಳುತ್ತಾ ಇದ್ದಾರೆ. ರಾಜ್ಯದಲ್ಲಿ ನೋಡಿದ್ರೆ ಗಂಡಗೆ ಬಿಟ್ಟು ಹೆಂಡತಿ ಕೊಡ್ತಾರೆ, ಅಣ್ಣ ಬಿಟ್ಟು ತಮ್ಮಂಗೆ ಕೊಡ್ತಾರೆ, ಇವ್ರಿಗೆಲ್ಲ ಸೊಸೆ ಕೊಡ್ತೀನಿ ಅಂತ ಬೇರೆ ಕೇಳ್ತಾರೆ. ಇನ್ಯಾವುದು ಭಾರತ ಇವರ ಪರಿವಾರ?
ಅಲ್ಲ, ಟಿಕೆಟ್ ಕೊಡಿಸ್ತೀನಿ, ಗೆಲ್ಲಿಸ್ತೀನಿ ಅಂತ ಹೇಳಿದ್ರಂತೆ ಯಡಿಯೂರಪ್ಪನವರು, ಆದರೆ ಮೋಸ ಮಾಡಿದ್ರು ಅಂತ.
ಹಿಂಗ್ ಬಾ, ನೀನ್ ನಾಳೆ ಬಾರಪ್ಪ, ಯಡಿಯೂರಪ್ಪಗೆ ಏನೇನು ಮೋಸ ಮಾಡ್ಯಾರ ಅಂತ ದೊಡ್ಡ ಪಟ್ಟಿ ಕೊಡ್ತೀನಿ. ಯಡಿಯೂರಪ್ಪ ಇವ್ರಿಗೆ ಏನೇನು ಮೋಸ ಮಾಡಿದ್ದಾರೆ, ಆ ರಾಜ್ಯಪಾಲರಿಗೆ ಇವ್ರ ಬಗ್ಗೆ ಏನೇನು ಬರ್ಕೊಟ್ಟು ಬಂದಿದ್ದಾರೆ, ರಾಘು ಟಿಕೆಟ್ ಕೊಡಕ್ಕೆ ಹೋಗ್ಬೇಕಾದ್ರೆ ಏನೇನು ಮಾತಾಡಿದ್ರು, ಭಾಳ ಇದಾವೆ. ಈಶ್ವರಪ್ಪನ ಕತೆ ನಿಮ್ಗೆ ಅರಬರೇ ಗೊತ್ತಿಲ್ಲ ಕಣಪ್ಪ, ನಿಮ್ಗೆ ಗೊತ್ತಿಲ್ಲ ಸುಮ್ಮನಿರಪ್ಪ ಹುಡುಗ. ಅವ್ರನ್ನ ಭಾಳ ದಿನದಿಂದ ನೋಡಿ ನಾನು. ಖುಷಿಯನ್ನು ಅಲ್ಲ, ಏನಲ್ಲ, is the greatest leader. Shivamogga ನಗರದ ರಾಜ್ಯ ನಾಯಕ, ಶಿವಮೊಗ್ಗ ನಗರವನ್ನೇ ರಾಜ್ಯ ಅಂದ್ಕೊಂಡಿರೋರು, ತಮ್ಮ ಮನೆಯನ್ನೇ ಭಾರತ ಅಂದುಕೊಂಡಿರ್ತಕ್ಕಂಥವ್ರು, ತಮ್ಮ ಕುಟುಂಬವನ್ನೇ ಹಿಂದೂ ಸಮಾಜ ಅಂತ ನಂಬಿರ್ತಕ್ಕಂಥ ಅತ್ಯಂತ ಗ್ರೇಟೆಸ್ಟ್ ಪರ್ಸನಾಲಿಟಿ ಆಫ್ the district.
ತೊಡೆ ತಟ್ಟಲ್ಲ ಹಾಗಾದ್ರೆ, ತೊಡೆ ತಟ್ಟಲ್ಲ.
ಏನಣ್ಣ ನಿಮ್ಮ ಮಕ್ಕಳು ಕೇಳ್ತಾರೆ, ಈಶ್ವರಪ್ಪ ನಾಳೆ ಏನಾದರೂ ಬಂಡಾಯ ಸ್ಪರ್ಧೆ ಮಾಡ್ತೀನಿ ಅಂತ ನಿರ್ಣಯ ಮಾಡಿ ಬಂಡಾಯವನ್ನ ಮಾಡಿದರೆ, ಸ್ಪರ್ಧೆ ಮಾಡಿದರೆ, ಬಹಿರಂಗ ಘೋಷಣೆ ಮಾಡ್ತಾ ಇದ್ದೀನಿ ನಿಮ್ಮ ಎದುರಿಗೆ, ನನ್ನ ಕುಟುಂಬದ ಓಟು ಎಲ್ಲದೂ ಕಾಂಗ್ರೆಸ್ಸಿಗೆ, ನನ್ನ ಓಟು ಈಶ್ವರಪ್ಪನಿಗೆ ಕೊಟ್ಟು ಬಿಡ್ತೀನಿ. ಅಣ್ಣ, ನಿನ್ನ ಬಗ್ಗೆ ನಾನು ಮಾತಾಡಿ ತಪ್ಪಾಯ್ತು, ನನಗೆ ನೀನು ಓಟ್ ಕೊಡ್ತೇನೆ, ನಿನ್ನ ಬಗ್ಗೆ ಮಾಡಿದ ಟೀಕೆ ಎಲ್ಲವನ್ನು ವಾಪಸ್ ತಗೊಳ್ತೇನೆ ಅಂತ ಹೇಳ್ತೇನೆ. ಆ ಮನುಷ್ಯನಿಗೆ ಹೇಳಿ, ನೀವು ನಿಂತ್ರೆ ಮಂಜಣ್ಣ ಓಟ್ ಕೊಡ್ತಾರಂತೆ, ನೀವು ಗಂಡಸರು ಅಂತ ಸಾಬೀತು ಮಾಡ್ದಂಗೆ ಆಗುತ್ತೆ ಅನ್ನೋಂಥ ಖುಷಿಯಿಂದ, ರಾಜಕೀಯವಾಗಿ ಖುಷಿಯಿಂದ, ಬೇರೆಯವರಿಗೆ ದಮ್ಮಿದೆಯಾ ಗಿಮ್ಮಿದೆಯಾ ಅಂತ ಏನಾದ್ರು ಹೇಳ್ತಿರ್ತಾರಲ್ಲ, ಆ ದಮ್ಮುಗಳನ್ನ ಇವರು ತೋರಿಸ್ಕೊಂಡ್ಬಿಟ್ರೆ, ನನ್ನ ಓಟು ಈಶ್ವರಪ್ಪನಿಗೆ, ನನ್ನ ಕುಟುಂಬದ ಓಟೆಲ್ಲದು ನಾನು ಪಕ್ಷಕ್ಕೆ, ಈಶ್ವರಪ್ಪನಿಗೆ ನನ್ನ ಓಟು ತೆಗೆದುಕೊಳ್ಳುವಂತ ಅರ್ಹತೆ ಇದೆ ಅಂತಾದ್ರೆ, ರಾಜಕೀಯ ಪೌರುಷ ಸಾಬೀತು ಮಾಡ್ತಾರೆ ಅಂತಾದ್ರೆ ನಾಳೆ ನಿರ್ಣಯವನ್ನ ಅವರು ಮಾಡ್ತಾರೆ. ಅದಾಗದೇ ಇದ್ರೆ ತಮ್ಮ ಈ ಪೌರುಷದ ಮುಖವಾಡ ಕಳಚಿ ಸುಮ್ಮನೆ ಓಡಾಡಕ್ಕೆ ಹೇಳಿ. ಸನ್ಮಾನ್ಯ ಈಶ್ವರಪ್ಪ ಮೋದಿ ಬಗ್ಗೆ ನಾನು ಬೇರೆ ರಾಷ್ಟ್ರೀಯ ನಾಯಕರು. ಒಂದ್ಸಾರಿ ಶಿವಮೊಗ್ಗ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಜಗಳ ಸರ್ಕಿಟ್ ಹೌಸಲ್ಲಿ ಆರ್ ಅಶೋಕ್ ಅವರು KSRTC ಮಂತ್ರಿ. ನೀವು ಆರ್ ಅಶೋಕ್ ಅವ್ರ ಏನೋ ಪರಿಚಯ ಇದ್ರೆ ಸುಮ್ಮನೆ ಫೋನ್ ಮಾಡಿ ಕೇಳಿ, ಏನ್ ಸರ್ಕಿಟ್ ಹೌಸ್ದಾಗೆ ಅಲ್ಲೋಲ ಕಲ್ಲೋಲ ಭೂಕಂಪ ಆಗುವ ರೀತಿ ಆರ್ಭಟ ಈಶ್ವರಪ್ಪನವರು. ಅಶೋಕ್ ಅವರು ಗಾಬರಿ ಬಿದ್ದು, ಮಾರಾಯ ಸರ್ ನಮ್ಮ KSRTC bus stand ಉದ್ಘಾಟನೆ ಮುಂದಾಕ್ಬಿಡೋಣ, ಯಾಕೋ ವಾತಾವರಣ ಸರಿ ಇಲ್ಲ ಅಂತ. ನಾವೇನೂ ಆಗಲ್ಲ ಬನ್ನಿ ಅಶೋಕ್, ಸುಮ್ಮನೆ ಸಮಾಧಾನ ಮಾಡಿ ಕರ್ಕೊಂಬಂದು ಪ್ರಾರಂಭ ಆಯ್ತು ವೇದಿಕೆ. ಈಶ್ವರಪ್ಪನವರು ಬಂದರು, ಯಡಿಯೂರಪ್ಪನವರು ಬಂದರು, ಎಲ್ಲರೂ ಬಂದರು. ನಾವೆಲ್ಲ ವೇದಿಕೆ ಮೇಲೆ ಹೋದ್ವಿ. ನಾವು ಅಶೋಕ್ ಈಶ್ವರಪ್ಪನವ್ರು ಇಲ್ಲಿದ್ದಾನೆ ಅಂತ ಹುಡುಕ್ತಾ ಇದ್ದಾರೆ. ಕೇಳಿದ್ರು, ಮಂಜಣ್ಣ ಈಶ್ವರಪ್ಪ ಎಲ್ಲೋದ್ರು ಅಂತ. ಸ್ವಲ್ಪ ಕೆಳಗೆ ಬಗ್ಗೆ ನೋಡ್ರಿ ಅಂದೆ. ಅಲ್ಲಷ್ಟು ಹಾರಾಡಿದ ಮನುಷ್ಯ, ತಾವೆಲ್ಲರೂ ಸಾಕ್ಷಿ, ಮೀಡಿಯಾದವ್ರು ಸಾಕ್ಷಿ ತಾವು. ಅಯ್ಯೋ ಅಯ್ಯೋ, ಅಲ್ಲಿ ಅರವಾಟ ಮಾಡಿದ್ ನೋಡಿದ್ರೆ ಯಡಿಯೂರಪ್ಪನ ತಲೆನೇ ಕಡಿದು ಬಿಡ್ತಾರೆ ಅನ್ನಂಗೆ ಮಾಡಿದ್ರು ಅವ್ರು. ಅಲ್ಲಿ ನೋಡಿದ್ರೆ ಅಶೋಕ್ ಬಗ್ಗೆ ಅಶೋಕ ಬೆವ್ತು ಹೋಗ್ಬಿಟ್ರು, ಭಯಾನಕ ದೃಶ್ಯ. ಯಡಿಯೂರಪ್ಪನವ್ರ ಕಾಲಿಗೆ ಬಿದ್ದು ಸಾಷ್ಟಾಂಗ ನಮಸ್ಕಾರ ವೇದಿಕೆಯಲ್ಲಿ ಮಾಡಿದೆ. ಈಶ್ವರಪ್ಪ ಅಂತ ನೀವು ಏನಪ್ಪ ಹೋರಾಟಗಾರರ ಬಣ್ಣ ಕೊಟ್ಟು ಹೋರಾಟಗಾರರಿಗೆ ಅವಮಾನ ಮಾಡ್ತೀರಿ, ಚಚೆ, ಇದೆಲ್ಲ ಸರಿಯಲ್ಲ. ನೀವು ಕೂಡ ನೀವು ಹಿರಿಯರಿಗೆ ಗೌರವ ಕೊಡ್ಬೇಕು, ಇಷ್ಟೆಲ್ಲ ಮಾಡಬಾರ್ದು ನೀವು. ದಯಮಾಡಿ ನಾಳೆ ಮಾತಾಡೋಣ.